Belagavi ಜಿಲ್ಲೆಯ ಒಬ್ಬ ರಾಜಕಾರಣಿ ನಿನ್ನೆ ಯಾವುದೋ ಹಳ್ಳಿ ಒಳಗ ನಂದು ಚುನಪ್ಪ ಪೂಜಾರಿ ಬ್ಯಾನರ್ ಹಾಕಿದ್ರ ತಮ್ಮ ಬ್ಯಾನರ್ ತಗಸಿ ಎತ್ರ. ನಾ ಹೇಳಿನೇ ಮತ್ ಮುಂದೆ ಏನಾಕೈತಿ ಗೊತ್ತಿಲ್ಲ ನಿನ್ನ ಮ್ಯಾಗ. ನಾ ಚುನಾವಣೆ ಮಾಡಂಗಿಲ್ಲ, ರಾಜಕಾರಣ ಬರಂಗಿಲ್ಲ ಅಂತೇಳಿ 15 ದಿನ ಅಂತ ಹೇಳಕತ್ತೀನಿ. ಮತ್ತ ಬಹಳ ನನ್ನ ಕೆಣಕಿದೆ ಅಂದ್ರ ನಿನ್ನ ಕ್ಷೇತ್ರದಾಗ ಯಾವನಾರು ನಿಂದ್ರಸ್ತಾನ ಅಥವಾ ನಾನಾ ಬಂದ ನಿನ್ನ ಮಾಜಿ ಮಾಡ್ಬೇಕಾಕತ್ತೆ ಎತ್ತರ. ಮತ್ ಹಾ, ನಾ ಸನ್ಯಾಸಿ ಅದೀನಿ, ನನ್ನ ಬ್ಯಾನರ್ ತೆಗೆದಂದ್ರ ನೀ ಅಂತ್ಯ ಆಗ್ತಿ, ಗುರುವಿನ ಫೋಟೋ ತೆಗೆದಂದ್ರ ಹಾಳಾಗ್ತಿ. ತೆಗಿಬೇಡ, ನಿನ್ ರಾಜಕಾರಣ ಮಾಡ್ಕೋ, ನೀ ಬೇಕಾದ ಹಳ್ಳಿ ಅಡ್ಡಾಡ, ನಿನಗ ಅಡ್ಡ ಆಗಂಗಿಲ್ಲ. ನನ್ನ ಕೆಣಕಿದಂದ್ರ ಗುರೂಜಿಗೆ ಯಾಕೆ ಬರ್ತಿ, ಅವ್ರಿಗೆ ಯಾಕೆ ಕಾರ್ಯಕ್ರಮ ಕರೆಸ್ತಿ, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ? ಏ ತಮ್ಮ, ರೊಕ್ಕ ಕೊಟ್ಟು ಸನ್ಮಾನ ಮಾಡ್ಕೊಳಕತ್ತಿಲ್ಲ, ರೈತನ ಪಾದಕ್ಕೆ ಬಿದ್ದು ನ್ಯಾಯ ಕೊಡಿಸಿದ್ವಿ ಅಂತ ಇಬ್ಬರನ್ನ ಕರೆಸ್ ಸನ್ಮಾನ ಮಾಡ್ಸಕತ್ತ ರೈತರ. ನಿನ್ನ ಬಾಳೆ ಎತ್ತರ, ನಾ ಬಹಳ ಕೆಟ್ಟದೇನ ಮತ್ತ ರೈತರ ವಿಷಯಕ್ಕೆ ಬಂದೆ ಅಂದ್ರ ನೀ ರಾಜಕಾರಣ ಮಾಡ್ಕೊ, ನಾ ಏನೂ ಇರೋದಿಲ್ಲ. ನಾ MLA ನಿಲ್ಲವಲ್ಲ, ರಾಜಕಾರಣ ಮಾಡವಲ್ಲ. ಆದ್ರ ನನ್ನ ಬ್ಯಾನರ್ ತೆಗಿಸಿದೆ ಅಂದ್ರ ಗುರೂಜಿನ ಯಾಕ ಕರೆಸಿ ಅಂತ ಇನ್ನ ಮ್ಯಾಗ ಯಾರೇ ನನ್ನ ಕಿವಿಗೆ ಸುದ್ದಿ ಬಿತ್ತಂದ್ರ ನಿನ್ನ ಕ್ಷೇತ್ರದಾಗ ನಾನ ಕ್ಯಾಂಡಿಡೇಟ್ ಹಾಕಿನ ಮತ್ ನಿನ್ನ ಮನೆಗೆ ಹಚ್ಚತಕ್ಕ. ಯಾವ್ದು ಬೇಕಾದ್ರಲ್ಲಿ ಎಂದೂ ಹೆದರಿಲ್ಲ, ಯಾರಪ್ಪಗೂ ಹೆದರಿಲ್ಲ. ಅಟ್ಟ ಯಾತ್ರ ಮಹಾತ್ಮರದಾರ ಇಲ್ಲಿ. ನಾ ಹೇಳೇನ್ರಿ ಬುದ್ಧಿ, ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿ ಯಾವ ಕ್ಷೇತ್ರದಾಗೂ ಬರಂಗಿಲ್ಲ. ಅದರ ತಿಳ್ಕೊಂಡು ಯಾತ್ರಿದ್ರಿ ನಿನಗೂ ಚಲೋ ನನಗೂ ಚಲೋ. ಏ ಆ ಸ್ವಾಮಿಗಳನ್ನ ಯಾಕೆ ಕರೆಸ್ತಿ, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ, ಅಲ್ಲಿ ಯಾಕೆ ಅನ್ಬೇಡ. ಗುರುವಿನ ಕೆಣಕ್ ಬೇಡ, ಯಾರು ಉಳಿದಿಲ್ಲ. ನೀ ರಾಜಕಾರಣ ಮಾಡ, MLA ಆಗ, MP ಆಗ, ಮಿನಿಸ್ಟರ್ ಆಗ, ರಾಜ್ಯ ಎಲ್ಲ ಬಳಕ, ಎಲ್ಲ ಬಿಟ್ಟು ನೀನು ಹೋಗಾವದಿ, ನಾನು ಹೋಗಾವದಿನಿ. ಅಷ್ಟ ಸಮಾಧಾನ ಇರ, ಸಮಾಧಾನ ಇರ. ಇದು ಇಂಚಗೇರಿ ಮಠದ ಮರಿ ಐತಿ, ಇದ ಬಾಲ ಬ್ರಹ್ಮಚಾರಿ ಐತಿ. ಹಾ, ಕೆಣಕಿದೆ ಅಂದ್ರ ಮನಿ ಮನಿಗೆ ಅಡ್ಡಾಡ್ತೀನಿ, ಮನುಷ್ಯನ ಮನುಷ್ಯನ ಕಟ್ತೀನಿ. ನಿನ್ನ ಮಾಜಿ ಮಾಡು ತಕ ಮತ್ತೆ ನಿನ್ನ ತಾಲೂಕ್ ಬಿಟ್ಟ ಹೋಗಂಗಿಲ್ಲ. ಯಾಕೆ ಸರಿದ ತಿಳ್ಕ, ರಾಜಕಾರಣ ಮಾಡಂಗಿಲ್ಲ. ಮೊದಲ ಹೇಳೀನಿ, ಯಾಕ್ರೆ ಪಾಂಡವರ ಹೇಳೇನಿಲ್ಲ, ನಾ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳೀನಿ. ಏನ 2.5 ವರ್ಷ ಐತಿ, ಸಮಾಧಾನ ಇರ, ಕಟ್ವ, MLA ಆಗ, ಸಚಿವ ಆಗ, ಎಲ್ಲ ಬಳಕ್ವ, ಮ್ಯಾಗ ಬಂಗಾರ ಇಡ, ಅದ್ರ ಕೆಳಗ ನೀನು ಹೋಗಾವದಿ, ನಾನು ಹೋಗಾವದಿ. ನೀವ್ ಹಾದಿ ಅಂದ್ರ ಒಂದ ದಿನ ಅಳತಾರ ಅದು ಮಂದಿ ನೋಡಾಕ. ನಾವ್ ಹಾಯ್ತಂದ್ರ ಮ್ಯಾಗ ಮೂರ್ತಿ ಮಾಡಿ ಮಾಲಿ ಹಾಕ್ತಾರ. ನನ್ನ ಸ್ಥಾನ ಹಂಗೈತಿ. ನನ್ನ ಬ್ಯಾನರ್ ತೆಗದಂದ್ರ, ನನ್ನ ಬ್ಯಾನರ್ ತೆಗದಂದ್ರ ನಿನ್ನ ಮ್ಯಾಗ ಬ್ಯಾನರ್ ಇಡ್ತಾರೆ, ಯಾವ್ದು ಇಡ್ತಾರ ನನಗೆ ಗೊತ್ತಿಲ್ಲ. ಸೂಕ್ಷ್ಮ ಇರ. ನಾ ಯಾರನ್ನೂ ಕೆನಕಂಗಿಲ್ಲ.
ಏನೈತಿ, ಇಲ್ಲೊಂದು ಮಾತು ಹೇಳ್ಬೇಕಾಕತಿ. ಪುಸ್ತಕದಾಗ ಬಹಳ ಚಂದ ಬರ್ದಾರ. ಹಾವು ವಿಷಕ್ಕಿಂತ ವಿಷಯ ಅಪಾಯಕಾರಿ. ವಿಷದಿಂದ ಕೆಡಕಾಗುವುದು ಅದು ದೇಹಕ್ಕೆ ಮಾತ್ರ, ಆದ್ರ ವಿಷಯ ಮನಸ್ಸಿನಲ್ಲಿ ನೆನೆದ್ರ ಅದರಿಂದ ಬಹಳ ಕೆಡಕಾಗ್ತದ ಅಂತ ಬರ್ದಾರ. ಹಾವಿನ ವಿಷಯಕ್ಕಿಂತ ಮಾತಾಡೋ ಮಾತು ಬಹಳ ಕೆಟ್ಟ ಇರ್ತದ. ಇಲ್ಲಿ ದೇವಸ್ಥಾನಕ್ಕೆ ಬಂದು ಸುತ್ತ ಹಾಕಿದ್ವಿ ಅಂದ್ರೆ ಹಾವಿನ ವಿಷ ಇಳಿತೈತೆ ಅಂತ ಹೇಳ್ಯಾರ. ಇದು ಒಳ್ಳೇದು ಬುದ್ಧಿ. ಇನ್ಮ್ಯಾಗ ನೀವೇನ್ ಮಾಡ್ರಿ ಅಂತಂದ್ರ, ಈ ಮನುಷ್ಯನೊಳಗ ಒಂದು ವಿಷ ಹಾಕೈತಿ. ನಾ ನಂದ, ನನಗಾಗಿ, ನಾನು ಶ್ರೇಷ್ಠ, ನಾ ಇರ್ದಿದ್ರ ತಾಲೂಕಾ, ಜಿಲ್ಲಾ, ರಾಜ್ಯ ನಡೆಯಂಗಿಲ್ಲ. ತಮ್ಮ, ಕೋಟಿ ಕೋಟಿ ಮಂದಿ ಬಂದಾರು, ಉತ್ತಾರದಾಗ ಹೆಸರು ಹಾಕೊಂಡಾರು, ಬಂಗಾರದಾಗ ಹೆಸರು ಬರ್ಕೊಂಡಾರು, ಕಲ್ಲಿನಾಗ ಕೆತ್ತಾರು, ಕಲ್ಲಿನ ಬಡ್ಡ್ಯಾಗ ಹೋಗ್ಯಾರ. ಹೋಗ್ಯಾರಿಲ್ರಿ? ಈಗ ನಮ್ಮ ಅಜ್ಜ ಅವ್ರ ಅಜ್ಜ ಹೋಗ್ಯಾನಿಲ್ಲ ಮಣ್ಣಾಗ? ಬಹಳ ಮೆರೆದಾನು, 100 ಎಕರೆ ಹೊಲ ಮಾಡ್ಯಾನು, 1000 ಎಕರೆ ಮಾಡ್ಯಾನು, ಕೋಟಿಗಟ್ಟಲೆ ಮಾಡ್ಯಾನು, ಬಂಗಾರ ಮಾಡಿಸ್ಕೊಂಡನು, ಬಂಗಾರ ಮೂರ್ತಿ ಮಾಡಿಸ್ಕೊಂಡನು, ಗಾಳ್ಯಾಗ ಹಾರಾಡ್ಯಾನು. ಗಾಳಿ ಹಾಯ್ಲಾರ್ದಂತ 6-3 ಅಡಿ ಜಾಗದಾಗ ಹೋಗ್ಯಾರ. ಹೋಗ್ಯಾರಿಲ್ರಿ ಅಮ್ಮ? ಹಾ.